ಮಾನವ ಮತ್ತು ವನ್ಯಜೀವಿ ಸಂಘರ್ಷ ಕೇವಲ ಆನೆ, ಚಿರತೆ, ಹುಲಿ ಇದಕ್ಕಷ್ಟೇ ಸೀಮಿತ ಆಗಿಲ್ಲ. ಪ್ರತಿದಿನ ಪ್ರಾಣಿಗಳ ಜೊತೆಗೆ ಮನುಷ್ಯನ ಸಂಘರ್ಷ ಇದ್ದೇ ಇದೆ. ಇವತ್ತು ನೋಡಿ, ನಂಜನಗೂಡು ಸಮೀಪದಲ್ಲಿ ಬೈಕ್ನಲ್ಲಿ ಹೋಗುವ ಆತನಿಗೆ ಹಂದಿ ಏನೋ ಅಡ್ಡ ಬಂದು ಆತ ಬಿದ್ದು ಮೃತಪಟ್ಟಿದ್ದಾನೆ. ಅದಕ್ಕೀಗ ಅರಣ್ಯ ಇಲಾಖೆಯವರು ವೆರಿಫೈ ಮಾಡ್ತಿದ್ದಾರೆ ಆ ಕೇಸನ್ನ. ಅಥವಾ ನಾವೇ ಎಲ್ಲಾದರೂ ಕಾರಲ್ಲಿ ಹೋಗ್ತಾ ಇರಬೇಕಾದ್ರೆ ಯಾವ್ದಾದ್ರು ವನ್ಯಜೀವಿಗೆ ಆಕ್ಸಿಡೆಂಟ್ ಮಾಡಿಬಿಟ್ಟು ಅದು ಸತ್ತರೆ ಅದು ನಮ್ಮ ಮೇಲೆ ಕೇಸ್ ಆಗುತ್ತೆ. ಹೀಗೆ ಅಥವಾ ಈಗ ಹೊಲದ ಅಂಚಿನಲ್ಲಿ ಯಾವ್ದಾದ್ರು ಸ್ನೇರ್ ಇದ್ದರೆ ಯಾರೋ ಹಾಕಿದ್ರು ಕೂಡ ಹೊಲದ ಮಾಲೀಕನ ಮೇಲೆ, ಅಥವಾ ವನ್ಯಜೀವಿಗಳು ಎಲ್ಲಾದರೂ ಕಾಡಂಚಿಗೆ ಇರುವಂತಹ ಹೊಲದಲ್ಲಿ ಬೇಲಿಗಳಿಗೆಲ್ಲಾದರೂ ಸಿಲ್ಕ್ ಹಾಕೊಂಡ್ರೆ ಆವಾಗಲೂ ಕೂಡ ನಮ್ಮ ಮೇಲೆ ಪ್ರಕರಣಗಳಾಗ್ತವೆ. ಈ ಥರ ವನ್ಯಜೀವಿ ಕಾನೂನುಗಳು ಮತ್ತು ಇವು ಕೂಡ ಸಣ್ಣ ಪುಟ್ಟ ಸಂಘರ್ಷಗಳು. ಈಗ ನಾನು ಹೇಳೋಕೆ ಬಂದಿರುವಂಥ ವಿಷಯ shivamogga ಜಿಲ್ಲೆ bhadravathi ವಿಭಾಗದ ಅರಣ್ಯ. ಇಲ್ಲಿ ಉಪವಿಭಾಗ ಚನ್ನಗಿರಿ, bhadravathi ಏನು ಡಿವಿಷನ್ ಇದೆಯಲ್ಲ ಅದೇ ಸಾಕಷ್ಟು ಅಂದರೆ ಈ ಕಡೆ ಚಿಕ್ಕಮಗಳೂರು, shivamogga, ಈ ಕಡೆ ದಾವಣಗೆರೆಯ ಕೆಲವು ಭಾಗಗಳು, ಅಂದರೆ ಹೊನ್ನಾಳಿ ಸ್ವಲ್ಪ ಭಾಗ, ಚನ್ನಗಿರಿಯ ಸ್ವಲ್ಪ ಭಾಗ, ಚನ್ನಗಿರಿ ಹೆಚ್ಚು ಕಡಿಮೆ ಚನ್ನಗಿರಿ ತಾಲೂಕು, ಈ ಪ್ರದೇಶಗಳನ್ನು ಒಳಗೊಂಡಂತಹ ಒಂದು ಅರಣ್ಯ ವಿಭಾಗ. ಅಲ್ಲಿ ಶಾಂತಿಸಾಗರ ಅಂತ ಹೇಳಿ ಒಂದು ರೇಂಜ್ ಬರುತ್ತೆ. ಅಲ್ಲಿ ಈಗ ಪ್ರತಿದಿನ ಕರಡಿಗಳ ಕಾಟ. ಅಲ್ಲಿನ ಜನರು ಅಲ್ಲಿ ಜೋಳದಾಳು ಆ ಭಾಗಗಳ ಸುತ್ತಮುತ್ತ ಕರಡಿ ಸಿಕ್ಕಾಪಟ್ಟೆ ಕಾಣ್ತಾ ಇದ್ದಾವೆ. ಮತ್ತೆ ಮರಿಗಳ ಜೊತೆಗೆ ಕಾಣ್ತಿರೋದ್ರಿಂದ ಒಂದಿಷ್ಟು ಆತಂಕ ಮೂಡಿಸಿದೆ. ಇದಕ್ಕೆ ಪೂರಕವಾಗಿಯೇ ಆ ನಿದರ್ಶನದಂತೆ ಈ ವಾರದಲ್ಲಿ ಬುಧವಾರ ಒಂದು ಗಂಡು ಚಿರತೆಯನ್ನ ಸುಮಾರು 6 ವರ್ಷ ಇರಬಹುದು, ಅದನ್ನ ಬೇಲಿಗೆ ಸಿಲ್ಕ್ ಹಾಕೊಂಡಿತ್ತು ಅಂತೇಳಿ ಕಾಡಿಗೆ ಬಿಟ್ಟರು. ಅದಾದ ನಂತರ ಮರುದಿನವೇ ಒಂದು ಮರಿ, ಅಂದ್ರೆ 1 ವರ್ಷ ಆಸ್ಪಾಸು, ಅದು ತಾಯಿ ಕೂಡ ಅಲ್ಲೇ ಎಲ್ಲೋ ಓಡಾಡ್ತಿತ್ತಂತೆ. ಅರಣ್ಯ ಇಲಾಖೆ ಸಿಬ್ಬಂದಿ ಮತ್ತೆ ಜನರು ಹೋದಾಗ ಅದು ಮರೆ ಆಯಿತು. ಆಮೇಲೆ ಅದನ್ನ ರಕ್ಷಣೆ ಕೂಡ ಮಾಡಿದ್ದಾರೆ. ಎರಡೇ ದಿನ ಅವಧಿಯಲ್ಲಿ 2, ಅದು ಕೂಡ ಸ್ನೇಹ ಅಲ್ಲ ಅಂತ ಹೇಳ್ತಾರೆ. ಅಂದ್ರೆ ಬೇಲಿಗೆ ಸಿಲ್ಕ್ ಹಾಕೊಂಡಿತ್ತು ಅಂತ ಹೇಳ್ತಾರೆ. ಬೇಲಿಗೆ ಹಾಕೋದು ನಿಮಗೆ ಗೊತ್ತಿರ್ಬೋದು, ಈ ಮೊಲಗಳನ್ನೆಲ್ಲ ಹಿಡಿಬೇಕಾದ್ರೆ ಒಂದು ರೌಂಡ್ ಶೇಪಿಂದು ಒಂದು ವೈರ್ ಅದು ಕರೆಕ್ಟಾಗಿ ಕುತ್ತಿಗೆಗೆ ಹತ್ರ ಬರೋ ಹಂಗೆ ಮಾಡಿರ್ತಾರೆ. ಅದು ಸ್ವಲ್ಪ ದೊಡ್ಡಕ್ಕೆ ಬೇರೆ ಬೇರೆ ಹಂದಿಗಳಿಗೆ ಏನಾದರೂ ಹಿಡಿಯೋಕ್ಬೇಕು ಅಂತಂದ್ರೆ ಅದು ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಇರುವಂಥ ವೈರ್ಗಳನ್ನ ಹಾಕಿರ್ತಾರೆ. ಅದು ಈ ಹೊಟ್ಟೆ ಭಾಗಕ್ಕೆ, ಕತ್ತಿನ ಭಾಗಕ್ಕೆ ಸಿಲ್ಕ್ ಹಾಕೊಂಡಿದೆ. ನಾವು ಕಾಡುವಾಸಿಗಳಿಗೆ ಅಥವಾ ಈ ಮಲೆನಾಡು ಭಾಗದಲ್ಲಿ ಈ ಥರದ ಒಂದಿಷ್ಟು ಬಲೆಗಳನ್ನು ಹಾಕುವಂಥದ್ದು, ಉರುಳು ಹಾಕುವಂಥದ್ದು, ಅದ್ರ ಬಗ್ಗೆ ಅದು ಸ್ವಲ್ಪ ಅರಿವಿದ್ದೇ ಇರುತ್ತೆ ಅಂತ ಅನ್ಕೊಂತೀನಿ. ಆದ್ರೆ ಇಲ್ಲಿ ಏನಾಗಿದೆ ಗೊತ್ತಿಲ್ಲ, ಬಟ್ ಬೇಲಿಗೆ ಸಿಲ್ಕ್ ಹಾಕಿತ್ತು ಅಂತ ಹೇಳ್ತಿದ್ದಾರೆ. ಆದ್ರೆ ಈ ಭಾಗದಲ್ಲಿ ಸಾಕಷ್ಟು ಪ್ರಮಾಣದ ಈ ತರ ಕರಡಿಗಳ ಓಡಾಟಗಳಿದೆ, ಕರಡಿಗಳು ಕೂಡ ಇದಾವೆ. ಇವುಗಳಿಗೆ ಬರೀ ಅರಣ್ಯ ನಾಶ ಆಗಿದೆ ಅಥವಾ ಇಲ್ಲೇನೋ ಡಿಸ್ಟರ್ಬ್ ಆಗಿದೆ ಕಾಡಲ್ಲಿ ಅಂತ ಹೇಳಕ್ಕೆ ಆಗೋದಿಲ್ಲ. ಅವುಗಳ ಬಿಹೇವಿಯರ್ ಕೂಡ ಚೇಂಜ್ ಆಗಿದೆ.
ಈಗ ಆ ಕರಡಿಗಳು ಈಗ ಊರಿನತ್ತ ಅಥವಾ ರಾತ್ರಿಯೆಲ್ಲ ಅವು ಸಂಚರಿಸ್ತವೆ. ಆದರೆ ಈಗ ಹಗಲೇ ಈಗ ಹೊಲದ ಅಂಚಿನಲ್ಲಿ ಕಾಣ್ತಾ ಇದಾವೆ. ಮರಿಗಳ ಜೊತೆಗೆ ಕಾಣ್ತಿರೋದು ಸಿಕ್ಕಾಪಟ್ಟೆ ಸಮಸ್ಯೆ ಅಂತ ಅನಿಸ್ತಿದೆ. ಪ್ರತಿ ವರ್ಷ ಈ ಭಾಗದಲ್ಲಿ ಕನಿಷ್ಠ ಒಂದು ಡಜನ್ ಪ್ರಕರಣಗಳು ಈ ಕರಡಿ ದಾಳಿ ಅಥವಾ ಕರಡಿ ಕಾಣಿಸಿರೋದು ಅಥವಾ ಕರಡಿ ಕ್ಯಾಪ್ಚರ್ ಮಾಡಿರುವಂಥದ್ದು ಬರ್ತಾ ಇರತ್ತೆ. ನಾವು ಪತ್ರಿಕೆಗಳಲ್ಲೂ ನೀವು ಓದ್ತಾ ಇರ್ತೀರ. ಕೆಲವುಗಳು ವರದಿ ಆಗ್ತವೆ, ಕೆಲವೊಂದು ಆಗೋದಿಲ್ಲ. ಕಾರಣ ಅಲ್ಲಿ ಕೆಲವರು ನಮಗೆ ಹೇಳ್ತಾ ಇದ್ರು, ಈ ಥರ ಎಲ್ಲ ಸಮಯದಲ್ಲೂ ಕೂಡ ವೈದ್ಯರನ್ನ ಕರೆಸೋದಕ್ಕಾಗೋದಿಲ್ಲ, ವೈದ್ಯರು ಸಿಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಈ JCB ಯಂತ್ರಗಳನ್ನ ಬಳಸ್ಬಿಟ್ಟು ಅವುಗಳನ್ನ ಉರುಳನ್ನ ತೆಗೆದಿರುವಂಥದ್ದು, ಅಂದ್ರೆ ಹತ್ರ ಹೋಗೋಕ್ಕಾಗೋದಿಲ್ಲ, ಆ ಥರ ಎಲ್ಲ ಮಾಡಿ ತೆಗೆದಿರುವಂಥ ಕೆಲವು ಘಟನೆಗಳ ಬಗ್ಗೆ ಅಲ್ಲಿನ ಜನರು ನಮಗೆ ಹೇಳ್ತಾರೆ. ಈ ಭದ್ರಾಪುರ ಅಂತೇಳಿ ಒಂದು ಫಾರೆಸ್ಟ್ ಬರುತ್ತೆ, ಈ ಕಡೆ ಕುಕ್ವಾಡ ಆ ಥರ ಇನ್ನೊಂದಿಷ್ಟು ಫಾರೆಸ್ಟ್ಗಳು ಬರುತ್ತೆ. ಅವುಗಳಿಗೆ ಆ ಕಡೆ ಈ ಕಡೆ ಓಡಾಡಬೇಕಿತ್ತು. ಅಲ್ಲೊಂದು ಭದ್ರಾ ಒಂದು ರೈಟ್ ಕೆನಲ್ ಬರುತ್ತೆ, ಅಲ್ಲಿ ಅದಾದ್ಮೇಲೆ ಅದಕ್ಕೊಂದು ಕಾರಿಡಾರ್ ಮಾಡಲಿಲ್ಲ ಅಂತ ಹೇಳಿ ಕೂಡ ಕೆಲವು ಆರೋಪಗಳಿದೆ. ಒಟ್ಟಾರೆ ಅವುಗಳು ಓಡಾಡಬೇಕಾದ್ರೆ ಸ್ವಲ್ಪ ಡಿಸ್ಟರ್ಬ್ ಅಂತೂ ಆಗಿದಾವೆ. ಆದರೆ ಈ ಕರಡಿಗಳು, ಈ ಭಾಗದ ಕರಡಿಗಳು ಈ ಕಾಡುಗಳೆಲ್ಲ ಬಿಟ್ಟು ಊರುಗಳತ್ತ ಬರೋದು, ಆಮೇಲೆ ಅಲ್ಲಿ ಕಾಡುಗಳಲ್ಲಿ ಬಹಳಷ್ಟು ದೇವಸ್ಥಾನಗಳಿದಾವೆ. ಆ ದೇವಸ್ಥಾನಗಳು ನಾನು ಹಿಂದೆನೂ ಕೂಡ ಒಂದಿಷ್ಟು ಸ್ಟೋರಿಗಳನ್ನ ಅದ್ರ ಮೇಲೆ ಮಾಡಿದ್ದೆ. ಅವು ದೇವಸ್ಥಾನದಿಂದ ಬಿಸಾಡಿರುವಂಥ ಕೆಲವು ಫುಡ್ ತಿನ್ನೋದಕ್ಕೆ ಬರ್ತವಂತೆ. ಒಂದು 2 ಕಿಲೋಮೀಟರ್ ದೂರದಿಂದ ಅವುಗಳು ವಾಸನೆಯನ್ನ ಗ್ರಹಿಸ್ತವೆ ಅಂತ ಹೇಳ್ತಾರೆ. ಮತ್ತೆ ಇನ್ನು ದೀಪಗಳು ಹಚ್ಚಿರ್ತಲ್ಲ, ದೀಪದಲ್ಲಿ ಇರುವಂಥ ಎಣ್ಣೆ, ಬತ್ತಿ, ಮತ್ತೆ ಆ ಮೇಣದ ಬತ್ತಿಗಳು ಅಂಥದ್ನೆಲ್ಲ ತಿನ್ನೋದಕ್ಕೆ ಬರ್ತಂತೆ ಆ ಕರಡಿಗಳು. ಈಗ ಅದೇ ದೊಡ್ಡ ಪ್ರಾಬ್ಲಮ್ ಅಲ್ಲ, ಯಾಕಂದ್ರೆ ಅವುಗಳು ಕರಡಿ ಕಾಣಿಸ್ಕೊಳೋದು ಬೇರೆ, ಆಮೇಲೆ ಕರಡಿಗಳು ಉರುಳಿಗೆ ಸಿಲ್ಕ ಹಾಕೊಂಡ್ತಿರೋದು ಬೇರೆ. ಈಗ 2 ಪ್ರಕರಣಗಳು ಒಂದೇ ವಾರದಲ್ಲಿ 2 ಹಿಡಿದಿದ್ದಾರೆ. ಆಮೇಲೆ ಅದೊಂದು ತಾಯಿ ಕೂಡ ಕರಡಿ ಅಲ್ಲೇ ಓಡಾಡ್ತಿತ್ತಂತೆ. ಎಷ್ಟು ಆಘಾತ ನೋಡಿ. ಕರಡಿಗಳು ಆ ಉರುಳಿಗೆಲ್ಲ ಸಿಲ್ಕ ಹಾಕೊಂತಿರೋದು ಏನಿದಿಲ್ಲ, ಅದು ನಿಜವಾಗ್ಲೂ ಡಿಪಾರ್ಟ್ಮೆಂಟ್ನವರು ಅದನ್ನು ಹೋಗ್ಬಿಟ್ಟು ಆ ಕಾಡಂಚಿನ ಗ್ರಾಮಗಳಲ್ಲಿರ್ಬೋದು ಅಥವಾ ಅಲ್ಲಿನ ಜನರಿಗೆ ಅವೇರ್ನೆಸ್ ಮಾಡಬೇಕು. ಬಾರ್ಬ್ಡ್ ವೈರ್ ಏನು ಕರಿತೀವಿ ನಾವು, ಮುಳ್ಳು ತಂತಿ ಇರುತ್ತಲ್ಲ, ಆ ಥರದ್ದೆಲ್ಲ ಹಾಕ್ಬೇಡಿ ಅಂತ ಹೇಳಬೇಕು. ಮತ್ತೆ ಅವಾಗ ಇವರು ಕೂಂಬಿಂಗ್ ಮಾಡಿ ಅವುಗಳನ್ನ ತೆಗೆಸ್ತಾ ಇದ್ರೆ ಇವುಗಳ ಸಮಸ್ಯೆ ಬರೋದಿಲ್ಲ. ಆದ್ರೆ ನಮ್ಮ ಇಲಾಖೆಗೆ ಆ ಥರ ಆಸಕ್ತಿ ಇದ್ದಂಗೆ ಕಾಣೋದಿಲ್ಲ. ಈಗೇನೋ ಮಾಡ್ತಾರೆ ಅಂತ ಹೇಳಿದ್ರು. ಅಲ್ಲಿ ನಾನು DCF ಅವ್ರ ಹತ್ರ ಮಾತಾಡಿದಾಗ ಈ ಥರ ಒಂದು ಕ್ರಮ ತೆಗೆದುಕೊಂಡಿದ್ದೀನಿ, ತಿಂಗಳಿಗೆ ಒಂದು 2-3 ಸರಿ ಆದರೂ ಕೂಡ ಇವರು ರೈತರ ಹೊಲಗದ್ದೆಗಳಿಗೆ ಹೋಗಿ ಕೂಂಬಿಂಗ್ ಮಾಡಬೇಕು, ಆ ಥರ ಅವುಗಳನ್ನೆಲ್ಲ ತಪಾಸಣೆ ಮಾಡಬೇಕು ಅಂತ ಹೇಳಿದ್ದೀನಿ ಅಂತ ಹೇಳ್ತಿದ್ದಾರೆ. ಒಂದ್ ವೇಳೆ ಅದಾದ್ರೆ ಒಂದಿಷ್ಟು ಕೆಲಸ ನಮಗೆ ಕ್ಲಿಯರ್ ಆದಂಗೆ. ಆದ್ರೆ ಇವುಗಳು ಕರಡಿಗಳ ಬಗ್ಗೆ, ಅವುಗಳ ಬಿಹೇವಿಯರ್ ಬಗ್ಗೆ ನಾವು ನಮ್ಮ ಇಲಾಖೆಯವರು ಒಂದಿಷ್ಟು ಸ್ಟಡಿ ಮಾಡಲೇಬೇಕು. ಅವುಗಳೀಗ ನಾನು ಹೇಳಿದ್ನಲ್ಲ, ಆಹಾರ ಆರಿಸ್ಕೊಂಡು ಬರ್ತಿರ್ತವೆ. ಆಮೇಲೆ ಅವುಗಳದ್ದು ಅದೇ ಅವುಗಳನ್ನ ನೀವು ಕ್ಯಾಪ್ಚರ್ ಮಾಡ್ಬೇಕಾದ್ರೂ ಕೂಡ ಈ ಬೆಲ್ಲ ಇಟ್ಟು ಸ್ವೀಟ್ ಇಟ್ಬಿಟ್ಟು ಅದನ್ನೆಲ್ಲ ಅವುಗಳನ್ನ ಕ್ಯಾಪ್ಚರ್ ಮಾಡುವಂಥದ್ದು ಇದೆ. ಅಂದ್ರೆ ಬೋನಲ್ಲಿ ಇಡಬೇಕಾದ್ರೆ ಈಗ ಅವುಗಳದ್ದು ಸ್ವೀಟನ್ನು ಅಂದ್ರೆ ಈ ನೀವು ದೇವಸ್ಥಾನದಲ್ಲಿ ಪ್ರಸಾದ ಬಹಳ ಇಂಪಾರ್ಟೆಂಟು. ಈ ಪ್ರಸಾದವನ್ನು ಅರಸ್ಕೊಂಡು ಬಹಳಷ್ಟು ಬರ್ತಿರುವಂಥದ್ದು ನಾವು ಉದಾಹರಣೆ ನೋಡಿದ್ದೀವಿ. bhadravathi ವಿಭಾಗ ಏನಿದೆಯಲ್ಲ, ಇದು ಕುರುಚಲು ಮತ್ತೆ ಎಲೆ ಉದುರುವ ಕಾಡು ಆ ಒಂದು ಸಸ್ಯವರ್ಗಕ್ಕೆ ಸೇರುವಂತಹ ಪ್ರದೇಶ. ಇಲ್ಲಿ ಸಹಜವಾಗಿ ಕರಡಿಗಳಿದಾವೆ, ಚಿರತೆಗಳಿದಾವೆ.
ಮತ್ತು ಜನರಿಗೆ ಅಷ್ಟು ಆಗಿ ಈ ತನಕ ಅಂದರೆ ಜನರನ್ನ ಅಟ್ಯಾಕ್ ಮಾಡಿಬಿಟ್ಟು ಸಾಯಿಸಿರುವಂಥ ಪ್ರಮಾಣ ಕಡಿಮೆ. ಆದರೆ ಅವುಗಳೇ ಉರುಳಿಗೆ ಸಿಲುಕಾಕೊಂತಿರೋದು. ಆಮೇಲೆ ಅವುಗಳು ಈ ಸಂಕಷ್ಟಕ್ಕೆ, ಈ ಥರ ಕಾನ್ಫ್ಲಿಕ್ಟ್ಗೆ ಒಳಗಾಗುವಂಥದ್ದು ಭಾಳಷ್ಟು ಇದ್ದಾವೆ. ಅದರಲ್ಲೂ ಕೂಡ ಈ ಡಿಪಾರ್ಟ್ಮೆಂಟ್ ಅವ್ರು ಏನು ಮಾಡ್ತಾರೆ ಅಂದರೆ ಬೇಲಿ ಅಂತ ಮಾಡ್ತಾರೆ. ಅಥವಾ ಅಲ್ಲಿರೋ ಒಂದು ವೇಳೆ ಉರುಳಿ ಯಾರಾದರೂ ಅವರ ಬೇಲಿಯಿಂದ ಆಚೆ ಕಡೆ ಯಾರೋ ಹಾಕಿದರೆ ಆ ಓನರ್ ಮೇಲೆ ಏನೋ ಕಂಪ್ಲೇಂಟ್ ಮಾಡ್ಕೊಂಡಿರ್ತಾರೆ. ನಿಜವಾಗ್ಲೂ ಅಲ್ಲಿರೋ ಅಂದರೆ ವಾಚರ್ಸಿಗೆ ಅಥವಾ DRFಗಳಿಗೆ ಈ ಥರ ಬೇಟೆಗಾರರ ಬಗ್ಗೆ ಕಿಂಚಿತ್ ಮಾಹಿತಿ ಅಂತೂ ಇರೋದಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ, ಇರುತ್ತೆ. ನಮಗೇನು ಅಂತಂದರೆ ಈ ಮರಿಗಳು ಇರುವಾಗ ಈ ಕರಡಿಗಳು ಓಡಾಡುವುದು ತುಂಬ ತುಂಬ ಹುಷಾರಾಗಿರ್ಬೇಕು. ಆ ಭಾಗದ ಜನರು ತುಂಬ ಕೇರ್ಫುಲ್ ಆಗಿರಬೇಕು. ಏನಾದರೂ ಈ ಥರ ಕರಡಿ ಮೂವ್ಮೆಂಟ್ ಇದ್ದರೆ ಅರಣ್ಯ ಇಲಾಖೆ ತಿಳಿಸಿ. Thank you.